ಸ್ವಾತಂತ್ರ್ಯ ಹೋರಾಟಗಾರ್ತಿ ಹಾಗೂ ಬ್ರಿಟಿಷರ ವಿರುದ್ಧ ಹೋರಾಡಿದ ಕೆಚ್ಚೆದೆಯ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನು ನಿರ್ಲಕ್ಷಿಸಿದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಇವರನ್ನು ಕೂಡಲೇ ಅಮಾನತು ಮಾಡಬೇಕು ಅಂತ ಆಗ್ರಹಿಸಿ ಪಂಚಮಸಾಲಿ ಸಮಾಜದವರು ಸುರಿಯುವ ಮಳೆಯ ನಡುವೆಯೂ ಸಹ ಭಜನೆ ಮಾಡುವ ಮೂಲಕ ತಹಸೀಲ್ದಾರ್ ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಕುಳಿತಿರುವ ಘಟನೆ ಜರುಗಿದೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಇವರ ಇನ್ನೂರ ನಲವತ್ತೇಳನೆಯ ಜಯಂತಿ ಅಂಗವಾಗಿ ತಹಸೀಲ್ದಾರ್ ಧನಂಜಯ ಮಾಲಗತ್ತಿ ಇವರು ಪೂರ್ವಭಾವಿ ಸಭೆಯನ್ನು ಸಹ ಕರೆದಿಲ್ಲ. ಚೆನ್ನಮ್ಮ ಜಯಂತಿ ಆಚರಣೆ ಮಾಡುವಲ್ಲಿಯೂ ಸಹ ಸಮಯ ವಿಳಂಬ ಮಾಡಿರುವುದು ಬಹಳ ನಾಚಿಕೆಗೇಡಿನ ಸಂಗತಿಯಾಗಿದೆ ಅಂತ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾಗಡಿ ಹೇಳಿದರು.
ರಿಮೂವ್ ಮಾಡಕ್ಕೆ ಬರ್ತಾರೆ ಅದು.
ಅದಕ್ಕೆ ಈಗ ಬಂದು ಕರ್ದ್ರ ಅದಕ್ಕೆ ನಾವು ನಮ್ಮ ಹೋರಾಟ ಈ ಸಲ ಈಗ ಏನಾಗೈತೆ ಅಂದ್ರೆ ಏನು ತಪ್ಪು ಮಾಡ್ಯಾರ ಅವ್ರು ಅಮಾನತ್ ಆಗ್ಬೇಕು, ತಪ್ಪು ಮಾಡಿದವ್ರು ಅಮಾನತ್ ಆಗ್ಬೇಕು. ಯಾಕಂದ್ರೆ ಇವ್ರು ನೋಡ್ರಿ ತಾಲೂಕಾ ದಂಡಾಧಿಕಾರಿ, ತಾಲೂಕು ಸುಪ್ರೀಂ, ಇವ್ರು ಮಾಡಿದ್ದಕ್ಕೆ ಎಲ್ಲ ಪಂಚಾಯತಿ ವ್ಯಾಪ್ತಿ ಹದಗೆಟ್ಟಾವು. ಕುಂದ್ರಳ್ಳ್ಯಾಗ ಸತಿಗೆ ಇವಾಗ ಮಂಜುನಾಥ್ ಗೌರಿ ಅಂತ ಒಬ್ಬ ನಮ್ಮ ಪಟ್ ಪಂಚಾಯತಿ ಮೆಂಬರ್ ಏನ್ರಿ ಇನ್ನೂ ಮಾಡ್ಯಲ್ಲ ಅಂದ್ರೆ ಏ ಇನ್ನೂ ಬಂದಿಲ್ಲ, ಸಿರಟ್ ಲಕ್ಷ್ಮೇಶ್ವರದಾಗ ಮಾಡಿಲ್ಲ ನಮ್ಗೆ ಕೇಳ್ತಿರ್ನ ಅಂತ ಹೇಳಿದ್ರಂತ. ನಾವು ಯಾವ ಮಟ್ಟದಾಗ ಬಂದೇವಿ ಈಗ? ಅದಕ್ಕೆ ನಾವು ಈಗ ಏನು ಕೂತೇವಲ್ಲ, ಡಿ ಸಿ ಅವ್ರು ಬರ್ಬೇಕು, ತಪ್ಪು ಮಾಡಿದವ್ರನ್ನ ಅಮಾನತ್ ಮಾಡೋ ಮಟ್ಟ ನಮ್ಮ ಹೋರಾಟ ಇರ್ತೈತಿ. ನಾವು ಇವತ್ತೇನು ಕುಂತೇವಲ್ಲ, ತಾಲೂಕು ವ್ಯಾಪ್ತಿ ಎಲ್ಲರನ್ನು ಕರಿತೇವಿ, ರಾಜ್ಯ ವ್ಯಾಪ್ತಿ ಕರಿತೇವಿ. ಅದು ಎಷ್ಟು ದಿನ ಆಕತ್ತೆ ನಾವು ಅವ್ರ ಹತ್ರ ಧರಣಿ ಮಾಡಿ ಆದರೂ ನಾವು ನ್ಯಾಯ ಸಿಗೋ ಮಟನೂ ಧರಣಿ ಮಾಡ್ತೀವಿ ಅಂತ ತಿಳ್ಕೊಂಡು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಹಿರಿಯರಿಗೆ ಚೆನ್ನಮ್ಮನ ಅಭಿಮಾನಿ ಬಳಗದವ್ರು ವಂದಿಸಿ ನಾನು ಎರಡು.
ರಿಮೂವ್ ಮಾಡಕ್ಕೆ ಬರ್ತಾರೆ ಅದು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.